ಸಂಪರ್ಕದಲ್ಲಿ ವೀರೇಶ್, ಏಳು ವರ್ಷ ಆಯ್ತು, ಹತ್ತೊಂಬತ್ತು ಜನರಿಗೆ ಹಕ್ಕುಪತ್ರ ಸಿಗತ್ತೆ, ಉಳಿದವರಿಗೆ ಆ ರೇಷನ್ ಕಾರ್ಡ್ ಮತ್ತೊಂದು ಯಾವುದು ಇಲ್ಲ ಅಂತ ಹೇಳಿದಾಗ ಅದನ್ನು ಹೆಂಗ್ ಮಾಡಿಸೋದು? ಯಾರು ಅಲ್ಲಿ ಸ್ಥಳೀಯರಾಗಿ ಮಾಡ್ಲಿಕ್ಕೆ ಸಾಧ್ಯ ಇದೆ? ಏನ್ ಮಾಡಬಹುದು ನಾವು ರಿಪಬ್ಲಿಕ್ ಕನ್ನಡದಿಂದ?
jayaprakash shetty ಅವರೇ, ಏನಂದ್ರೆ ಅಲ್ಲಿ ಸುಮಾರು ಎಂಟು ವರ್ಷಗಳ ಕತೆ ಇದೆ. ಯಾಕಂದ್ರೆ ಅಲ್ಲಿ ಅಲೆಮಾರಿ ಜನಾಂಗದವರು ಸುಮಾರು ಎಂಟು ವರ್ಷಗಳಿಂದ ಕಾಲ ಇದೇ ರೀತಿಯಾದಂತಹ ಪರಿಸ್ಥಿತಿ ಎದುರಾಗಿದೆ. ಆದ್ರೆ ಅಲ್ಲಿನ ವ್ಯವಸ್ಥೆ ನೋಡ್ಬೋದು, ಒಂದ್ ಸಿ ಸಿ ರಸ್ತೆ ಮಾಡಿದ್ದಾರೆ, ಕರೆಂಟ್ ವ್ಯವಸ್ಥೆ ಇದೆ, ನೀರಿನ ವ್ಯವಸ್ಥೆ ಕೂಡ ಇದೆ. ಆದ್ರೆ ಇವ್ರಿಗೆ ಒಂದು ಸಮಸ್ಯೆ ಏನಂದ್ರೆ ಹಕ್ಕುಪತ್ರ ಕೊಡದೇ ಇರೋದು ಒಂದು ಸಮಸ್ಯೆ ಹೇಳ್ತಿದ್ದಾರೆ. ಆದ್ರೆ ಇಲ್ಲಿ ಸುಮಾರು ಒಂದು ಐವತ್ತಕ್ಕೂ ಹೆಚ್ಚು ಕುಟುಂಬಗಳು ಕೂಡ ಇಲ್ಲಿ ಗುಡಿಸಲು ಹಾಕೊಂಡು ಒಂದು ಜೀವನ ಕಟ್ಕೊಂಡಿದ್ದಾರೆ. ಆದ್ರೆ ಇಲ್ಲಿನ ಅಧಿಕಾರಿಗಳು ಮತ್ತೆ ಏನು ಇಲ್ಲಿನ ಬಹುತೇಕ ಅಧಿಕಾರಿಗಳು ಇವರಿಗೆ ರೇಷನ್ ಕಾರ್ಡ್ ಇಲ್ಲ, ಮತ್ತೆ ಒಂದ್ ಕಡೆ ನೆಲೆ ಊರಲ್ಲ, ಮತ್ತೆ ಬೇರೆ ಬೇರೆ ತಾಲೂಕುಗಳಿಂದ ಬೇರೆ ಬೇರೆ ರಾಜ್ಯಗಳಿಂದ ಬಂದು ಇಲ್ಲಿ ಗುಡಿಸಲು ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಅವರೆಲ್ಲರಿಗೂ ಕೂಡ ಕೊಡಕ್ಕಲ್ಲ. ಹೌದು ಸರ್, ಕೊಡಕ್ಕಾಗಲ್ಲ ಅಂತಂದ್ರೆ ಇಲ್ಲಿನ ಇರುವ ಒಂದು ಇಪ್ಪತ್ತಾರು ಜನಕ್ಕಾದ್ರೂ ರೇಷನ್ ಕಾರ್ಡ್ ಮತ್ತೆ ಆಧಾರ್ ಕಾರ್ಡ್ ಇರುವಂತ ಹಕ್ಕುಪತ್ರ ಅವರಿಗಾದ್ರೂ ಕೊಡ್ಬೇಕಲ್ವಾ?
ಅಲ್ಲ ಸರಿ, ಆದ್ರೆ I agree.
ಅವ್ರಿಗೂ ಕೂಡ.
C, ಅದು ಕೇಳಿ ಅದನ್ನ. ಈಗ ಒನ್ ರೇಷನ್ ಒನ್ ನೇಷನ್ ಅಂತ ಇರುತ್ತೆ, ಮತ್ತೆ ಯಾಕಿರೋದು ಅದಕ್ಕೆ ಅಲ್ವಾ? ಅವ್ರು ಎಲ್ಲೋದ್ರು ಕೂಡ ತಗೋಬಹುದು ಮತ್ತೊಂದು ಅಂತೇಳಿ. Thank you Veeresh, but ಇದು ಬಹಳ ಗಂಭೀರವಾದಂತ ವಿಚಾರ. ಸಂಬಂಧ ಅಲ್ಲಿ ಲೋಕಲಿಸ್ಟ್ ಲೋಕಲೈಟ್ಸ್ಗಳು ಯಾರಾದ್ರೂ ಇದ್ರೆ ಅದ್ರ ಬಗ್ಗೆ ಗಮನ ಹರಿಸ್ಬೇಕ್ರಿ. ನೀವು ಎಲೆಕ್ಷನ್ ಸಂಬಂಧಪಟ್ಟಾಗಿ ಯಾರು ಎಂ ಎಲ್ ಎ ಇರ್ತಾರೆ, ಎಂ ಎಲ್ ಎ ಫಾಲೋವರ್ಸ್ ಇರ್ತಾರೆ, ಒನ್ ನೇಷನ್ ಒನ್ ರೇಷನ್ ಅಂತ ಇರುತ್ತೆ ರೇಷನ್ ಕಾರ್ಡ್. ಆಮೇಲೆ ಸರ್ಕಾರಗಳು ಅರ್ಥ, ಅಲೆಮಾರಿಗಳು ಏನ್ ಮಾಡ್ಬೇಕು? ನೀವು ಪರ್ಮನೆಂಟ್ ಕಳೆದ್ರೆ ಮನೆ ಇದೆಯೋ ಇಲ್ಲ ಅವ್ರ ಹತ್ರ ಏನು ಕೂಡ, ಆದ್ರೂ ಕೂಡ ರೇಷನ್ ಕಾರ್ಡ್ಗಳು ಸಿಗ್ತಾ ಇಲ್ಲ ಅಂತ ಹೇಳುವಾಗ ಬಹಳ ದುಃಖ ಆಗುತ್ತೆ. ಸಂಬಂಧಪಟ್ಟವರು ಅದ್ರ ಬಗ್ಗೆ ಗಮನ ಹರಿಸಲಿ ಅಂತ ಹೇಳ್ತಾ ನಾವು ಕೂಡ ಅದನ್ನು ಸ್ವಲ್ಪ ಫಾಲೋ ಅಪ್ ಮಾಡುವಂತ ಪ್ರಯತ್ನಗಳನ್ನು ಮಾಡ್ತೀವಿ. ಇದು ಈ ಹೊತ್ತಿನ super three. ನಾಳೆ ಮತ್ತೆ ಸಿಗೋಣ, ನಮಸ್ಕಾರ. ಸಂಪರ್ಕದಲ್ಲಿ ವೀರೇಶ್, ಏಳು ವರ್ಷ ಆಯ್ತು, ಹತ್ತೊಂಬತ್ತು ಜನರಿಗೆ ಹಕ್ಕುಪತ್ರ ಸಿಗತ್ತೆ, ಉಳಿದವರಿಗೆ ಆ ರೇಷನ್ ಕಾರ್ಡ್ ಮತ್ತೊಂದು ಯಾವುದು ಇಲ್ಲ ಅಂತ ಹೇಳಿದಾಗ ಅದನ್ನು ಹೆಂಗ್ ಮಾಡಿಸೋದು? ಯಾರು ಅಲ್ಲಿ ಸ್ಥಳೀಯರಾಗಿ ಮಾಡ್ಲಿಕ್ಕೆ ಸಾಧ್ಯ ಇದೆ? ಏನ್ ಮಾಡಬಹುದು ನಾವು ರಿಪಬ್ಲಿಕ್ ಕನ್ನಡದಿಂದ?
jayaprakash shetty ಅವರೇ, ಏನಂದ್ರೆ ಅಲ್ಲಿ ಸುಮಾರು ಎಂಟು ವರ್ಷಗಳ ಕತೆ ಇದೆ. ಯಾಕಂದ್ರೆ ಅಲ್ಲಿ ಅಲೆಮಾರಿ ಜನಾಂಗದವರು ಸುಮಾರು ಎಂಟು ವರ್ಷಗಳಿಂದ ಕಾಲ ಇದೇ ರೀತಿಯಾದಂತಹ ಪರಿಸ್ಥಿತಿ ಎದುರಾಗಿದೆ. ಆದ್ರೆ ಅಲ್ಲಿನ ವ್ಯವಸ್ಥೆ ನೋಡ್ಬೋದು, ಒಂದ್ ಸಿ ಸಿ ರಸ್ತೆ ಮಾಡಿದ್ದಾರೆ, ಕರೆಂಟ್ ವ್ಯವಸ್ಥೆ ಇದೆ, ನೀರಿನ ವ್ಯವಸ್ಥೆ ಕೂಡ ಇದೆ. ಆದ್ರೆ ಇವ್ರಿಗೆ ಒಂದು ಸಮಸ್ಯೆ ಏನಂದ್ರೆ ಹಕ್ಕುಪತ್ರ ಕೊಡದೇ ಇರೋದು ಒಂದು ಸಮಸ್ಯೆ ಹೇಳ್ತಿದ್ದಾರೆ. ಆದ್ರೆ ಇಲ್ಲಿ ಸುಮಾರು ಒಂದು ಐವತ್ತಕ್ಕೂ ಹೆಚ್ಚು ಕುಟುಂಬಗಳು ಕೂಡ ಇಲ್ಲಿ ಗುಡಿಸಲು ಹಾಕೊಂಡು ಒಂದು ಜೀವನ ಕಟ್ಕೊಂಡಿದ್ದಾರೆ. ಆದ್ರೆ ಇಲ್ಲಿನ ಅಧಿಕಾರಿಗಳು ಮತ್ತೆ ಏನು ಇಲ್ಲಿನ ಬಹುತೇಕ ಅಧಿಕಾರಿಗಳು ಇವರಿಗೆ ರೇಷನ್ ಕಾರ್ಡ್ ಇಲ್ಲ, ಮತ್ತೆ ಒಂದ್ ಕಡೆ ನೆಲೆ ಊರಲ್ಲ, ಮತ್ತೆ ಬೇರೆ ಬೇರೆ ತಾಲೂಕುಗಳಿಂದ ಬೇರೆ ಬೇರೆ ರಾಜ್ಯಗಳಿಂದ ಬಂದು ಇಲ್ಲಿ ಗುಡಿಸಲು ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಅವರೆಲ್ಲರಿಗೂ ಕೂಡ ಕೊಡಕ್ಕಲ್ಲ. ಹೌದು ಸರ್, ಕೊಡಕ್ಕಾಗಲ್ಲ ಅಂತಂದ್ರೆ ಇಲ್ಲಿನ ಇರುವ ಒಂದು ಇಪ್ಪತ್ತಾರು ಜನಕ್ಕಾದ್ರೂ ರೇಷನ್ ಕಾರ್ಡ್ ಮತ್ತೆ ಆಧಾರ್ ಕಾರ್ಡ್ ಇರುವಂತ ಹಕ್ಕುಪತ್ರ ಅವರಿಗಾದ್ರೂ ಕೊಡ್ಬೇಕಲ್ವಾ?
ಅಲ್ಲ ಸರಿ, ಆದ್ರೆ I agree.
ಅವ್ರಿಗೂ ಕೂಡ.
C, ಅದು ಕೇಳಿ ಅದನ್ನ. ಈಗ ಒನ್ ರೇಷನ್ ಒನ್ ನೇಷನ್ ಅಂತ ಇರುತ್ತೆ, ಮತ್ತೆ ಯಾಕಿರೋದು ಅದಕ್ಕೆ ಅಲ್ವಾ? ಅವ್ರು ಎಲ್ಲೋದ್ರು ಕೂಡ ತಗೋಬಹುದು ಮತ್ತೊಂದು ಅಂತೇಳಿ. Thank you Veeresh, but ಇದು ಬಹಳ ಗಂಭೀರವಾದಂತ ವಿಚಾರ.
ಸಂಬಂಧ ಅಲ್ಲಿ ಲೋಕಲಿಸ್ಟ್ ಲೋಕಲೈಟ್ಸ್ಗಳು ಯಾರಾದ್ರೂ ಇದ್ರೆ ಅದ್ರ ಬಗ್ಗೆ ಗಮನ ಹರಿಸ್ಬೇಕ್ರಿ. ನೀವು ಎಲೆಕ್ಷನ್ ಸಂಬಂಧಪಟ್ಟಾಗಿ ಯಾರು ಎಂ ಎಲ್ ಎ ಇರ್ತಾರೆ, ಎಂ ಎಲ್ ಎ ಫಾಲೋವರ್ಸ್ ಇರ್ತಾರೆ. ಒನ್ ನೇಷನ್ ಒನ್ ರೇಷನ್ ಅಂತ ಇರುತ್ತೆ, ರೇಷನ್ ಕಾರ್ಡ್. ಆಮೇಲೆ ಸರ್ಕಾರಗಳು ಅರ್ಥ ಅಲೆಮಾರಿಗಳು ಏನ್ ಮಾಡಬೇಕು? ನೀವು ಪರ್ಮನೆಂಟ್ ಕಳೆದ್ರೆ ಮನೆ ಇದೆಯೋ ಇಲ್ಲ ಅವ್ರ ಹತ್ರ ಏನು ಕೂಡ. ಆದ್ರೂ ಕೂಡ ರೇಷನ್ ಕಾರ್ಡ್ಗಳು ಸಿಗ್ತಾ ಇಲ್ಲ ಅಂತ ಹೇಳುವಾಗ ಬಹಳ ದುಃಖ ಆಗುತ್ತೆ. ಸಂಬಂಧಪಟ್ಟವರು ಅದ್ರ ಬಗ್ಗೆ ಗಮನ ಹರಿಸಲಿ ಅಂತ ಹೇಳ್ತಾ ನಾವು ಕೂಡ ಅದನ್ನು ಸ್ವಲ್ಪ ಫಾಲೋ ಅಪ್ ಮಾಡುವಂತ ಪ್ರಯತ್ನಗಳನ್ನು ಮಾಡ್ತೀವಿ. ಇದು ಈ ಹೊತ್ತಿನ super three. ನಾಳೆ ಮತ್ತೆ ಸಿಗೋಣ. ನಮಸ್ಕಾರ. ಸಂಪರ್ಕದಲ್ಲಿ ವೀರೇಶ್, ಏಳು ವರ್ಷ ಆಯ್ತು, ಹತ್ತೊಂಬತ್ತು ಜನರಿಗೆ ಹಕ್ಕುಪತ್ರ ಸಿಗತ್ತೆ, ಉಳಿದವರಿಗೆ ಆ ರೇಷನ್ ಕಾರ್ಡ್ ಮತ್ತೊಂದು ಯಾವುದು ಇಲ್ಲ ಅಂತ ಹೇಳಿದಾಗ ಅದನ್ನು ಹೆಂಗ್ ಮಾಡಿಸೋದು? ಯಾರು ಅಲ್ಲಿ ಸ್ಥಳೀಯರಾಗಿ ಮಾಡ್ಲಿಕ್ಕೆ ಸಾಧ್ಯ ಇದೆ? ಏನ್ ಮಾಡಬಹುದು ನಾವು ರಿಪಬ್ಲಿಕ್ ಕನ್ನಡದಿಂದ?
jayaprakash shetty ಅವರು, ಏನಂದ್ರೆ ಅಲ್ಲಿ ಸುಮಾರು ಎಂಟು ವರ್ಷಗಳ ಕತೆ ಇದೆ. ಯಾಕಂದ್ರೆ ಅಲ್ಲಿ ಅಲೆಮಾರಿ ಜನಾಂಗದವರು ಸುಮಾರು ಎಂಟು ವರ್ಷಗಳಿಂದ ಕಾಲ ಇದೇ ರೀತಿಯಾದಂತಹ ಪರಿಸ್ಥಿತಿ ಎದುರಾಗಿದೆ. ಆದ್ರೆ ಅಲ್ಲಿನ ವ್ಯವಸ್ಥೆ ನೋಡ್ಬೋದು, ಒಂದ್ ಸಿ ಸಿ ರಸ್ತೆ ಮಾಡಿದ್ದಾರೆ, ಕರೆಂಟ್ ವ್ಯವಸ್ಥೆ ಇದೆ, ನೀರಿನ ವ್ಯವಸ್ಥೆ ಕೂಡ ಇದೆ. ಆದ್ರೆ ಇವ್ರಿಗೆ ಒಂದು ಸಮಸ್ಯೆ ಏನಂದ್ರೆ ಹಕ್ಕುಪತ್ರ ಕೊಡದೇ ಇರೋದು ಒಂದು ಸಮಸ್ಯೆ ಹೇಳ್ತಿದ್ದಾರೆ. ಆದ್ರೆ ಇಲ್ಲಿ ಸುಮಾರು ಒಂದು ಐವತ್ತಕ್ಕೂ ಹೆಚ್ಚು ಕುಟುಂಬಗಳು ಕೂಡ ಇಲ್ಲಿ ಗುಡಿಸಲು ಹಾಕೊಂಡು ಒಂದು ಜೀವನ ಕಟ್ಕೊಂಡಿದ್ದಾರೆ. ಆದ್ರೆ ಇಲ್ಲಿನ ಅಧಿಕಾರಿಗಳು ಮತ್ತೆ ಏನು ಇಲ್ಲಿನ ಬಹುತೇಕ ಅಧಿಕಾರಿಗಳು ಇವರಿಗೆ ರೇಷನ್ ಕಾರ್ಡ್ ಇಲ್ಲ, ಮತ್ತೆ ಒಂದ್ ಕಡೆ ನೆಲೆ ಊರಲ್ಲ, ಮತ್ತೆ ಬೇರೆ ಬೇರೆ ತಾಲೂಕುಗಳಿಂದ ಬೇರೆ ಬೇರೆ ರಾಜ್ಯಗಳಿಂದ ಬಂದು ಇಲ್ಲಿ ಗುಡಿಸಲು ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಅವರೆಲ್ಲರಿಗೂ ಕೂಡ ಕೊಡಕ್ಕಲ್ಲ. ಹೌದು ಸರ್, ಕೊಡಕ್ಕಾಗಲ್ಲ ಅಂತಂದ್ರೆ ಇಲ್ಲಿನ ಇರುವ ಒಂದು ಇಪ್ಪತ್ತಾರು ಜನಕ್ಕಾದ್ರೂ ರೇಷನ್ ಕಾರ್ಡ್ ಮತ್ತೆ ಆಧಾರ್ ಕಾರ್ಡ್ ಇರುವಂತ ಹಕ್ಕುಪತ್ರ ಅವರಿಗಾದ್ರೂ ಕೊಡ್ಬೇಕಲ್ವಾ?
ಅಲ್ಲ ಸರಿ, ಆದ್ರೆ I agree.
ಅವ್ರಿಗೂ ಕೂಡ.
C, ಅದು ಕೇಳಿ ಅದನ್ನ. ಈಗ ಒನ್ ರೇಷನ್ ಒನ್ ನೇಷನ್ ಅಂತ ಇರುತ್ತೆ, ಮತ್ತೆ ಯಾಕಿರೋದು ಅದಕ್ಕೆ ಅಲ್ವಾ? ಅವ್ರು ಎಲ್ಲೋದ್ರು ಕೂಡ ತಗೋಬಹುದು ಮತ್ತೊಂದು ಅಂತೇಳಿ. Thank you Veeresh, but ಇದು ಬಹಳ ಗಂಭೀರವಾದಂತ ವಿಚಾರ. ಸಂಬಂಧ ಅಲ್ಲಿ ಲೋಕಲಿಸ್ಟ್ ಲೋಕಲೈಟ್ಸ್ಗಳು ಯಾರಾದ್ರೂ ಇದ್ರೆ ಅದ್ರ ಬಗ್ಗೆ ಗಮನ ಹರಿಸ್ಬೇಕ್ರಿ. ನೀವು ಎಲೆಕ್ಷನ್ ಸಂಬಂಧಪಟ್ಟಾಗಿ ಯಾರು ಎಂ ಎಲ್ ಎ ಇರ್ತಾರೆ, ಎಂ ಎಲ್ ಎ ಫಾಲೋವರ್ಸ್ ಇರ್ತಾರೆ. ಒನ್ ನೇಷನ್ ಒನ್ ರೇಷನ್ ಅಂತ ಇರುತ್ತೆ, ರೇಷನ್ ಕಾರ್ಡ್. ಆಮೇಲೆ ಸರ್ಕಾರಗಳು ಅರ್ಥ ಅಲೆಮಾರಿಗಳು ಏನ್ ಮಾಡಬೇಕು? ನೀವು ಪರ್ಮನೆಂಟ್ ಕಳೆದ್ರೆ ಮನೆ ಇದೆಯೋ ಇಲ್ಲ ಅವ್ರ ಹತ್ರ ಏನು ಕೂಡ. ಆದ್ರೂ ಕೂಡ ರೇಷನ್ ಕಾರ್ಡ್ಗಳು ಸಿಗ್ತಾ ಇಲ್ಲ ಅಂತ ಹೇಳುವಾಗ ಬಹಳ ದುಃಖ ಆಗುತ್ತೆ. ಸಂಬಂಧಪಟ್ಟವರು ಅದ್ರ ಬಗ್ಗೆ ಗಮನ ಹರಿಸಲಿ ಅಂತ ಹೇಳ್ತಾ ನಾವು ಕೂಡ ಅದನ್ನು ಸ್ವಲ್ಪ ಫಾಲೋ ಅಪ್ ಮಾಡುವಂತ ಪ್ರಯತ್ನಗಳನ್ನು ಮಾಡ್ತೀವಿ. ಇದು ಈ ಹೊತ್ತಿನ super three. ನಾಳೆ ಮತ್ತೆ ಸಿಗೋಣ. ನಮಸ್ಕಾರ. ಸಂಪರ್ಕದಲ್ಲಿ ವೀರೇಶ್, ಏಳು ವರ್ಷ ಆಯ್ತು, ಹತ್ತೊಂಬತ್ತು ಜನರಿಗೆ ಹಕ್ಕುಪತ್ರ ಸಿಗತ್ತೆ, ಉಳಿದವರಿಗೆ ಆ ರೇಷನ್ ಕಾರ್ಡ್ ಮತ್ತೊಂದು ಯಾವುದು ಇಲ್ಲ ಅಂತ ಹೇಳಿದಾಗ ಅದನ್ನು ಹೆಂಗ್ ಮಾಡಿಸೋದು? ಯಾರು ಅಲ್ಲಿ ಸ್ಥಳೀಯರಾಗಿ ಮಾಡ್ಲಿಕ್ಕೆ ಸಾಧ್ಯ ಇದೆ? ಏನ್ ಮಾಡಬಹುದು ನಾವು ರಿಪಬ್ಲಿಕ್ ಕನ್ನಡದಿಂದ?
jayaprakash shetty ಅವರು, ಏನಂದ್ರೆ ಅಲ್ಲಿ ಸುಮಾರು ಎಂಟು ವರ್ಷಗಳ ಕತೆ ಇದೆ. ಯಾಕಂದ್ರೆ ಅಲ್ಲಿ ಅಲೆಮಾರಿ ಜನಾಂಗದವರು ಸುಮಾರು ಎಂಟು ವರ್ಷಗಳಿಂದ ಕಾಲ ಇದೇ ರೀತಿಯಾದಂತಹ ಪರಿಸ್ಥಿತಿ ಎದುರಾಗಿದೆ. ಆದ್ರೆ ಅಲ್ಲಿನ ವ್ಯವಸ್ಥೆ ನೋಡ್ಬೋದು, ಒಂದ್ ಸಿ ಸಿ ರಸ್ತೆ ಮಾಡಿದ್ದಾರೆ, ಕರೆಂಟ್ ವ್ಯವಸ್ಥೆ ಇದೆ, ನೀರಿನ ವ್ಯವಸ್ಥೆ ಕೂಡ ಇದೆ. ಆದ್ರೆ ಇವ್ರಿಗೆ ಒಂದು ಸಮಸ್ಯೆ ಏನಂದ್ರೆ ಹಕ್ಕುಪತ್ರ ಕೊಡದೇ ಇರೋದು ಒಂದು ಸಮಸ್ಯೆ ಹೇಳ್ತಿದ್ದಾರೆ. ಆದ್ರೆ ಇಲ್ಲಿ ಸುಮಾರು ಒಂದು ಐವತ್ತಕ್ಕೂ ಹೆಚ್ಚು ಕುಟುಂಬಗಳು ಕೂಡ ಇಲ್ಲಿ ಗುಡಿಸಲು ಹಾಕೊಂಡು ಒಂದು ಜೀವನ ಕಟ್ಕೊಂಡಿದ್ದಾರೆ. ಆದ್ರೆ ಇಲ್ಲಿನ ಅಧಿಕಾರಿಗಳು ಮತ್ತೆ ಏನು ಇಲ್ಲಿನ ಬಹುತೇಕ ಅಧಿಕಾರಿಗಳು ಇವರಿಗೆ ರೇಷನ್ ಕಾರ್ಡ್ ಇಲ್ಲ, ಮತ್ತೆ ಒಂದ್ ಕಡೆ ನೆಲೆ ಊರಲ್ಲ, ಮತ್ತೆ ಬೇರೆ ಬೇರೆ ತಾಲೂಕುಗಳಿಂದ ಬೇರೆ ಬೇರೆ ರಾಜ್ಯಗಳಿಂದ ಬಂದು ಇಲ್ಲಿ ಗುಡಿಸಲು ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಅವರೆಲ್ಲರಿಗೂ ಕೂಡ ಕೊಡಕ್ಕಲ್ಲ. ಹೌದು ಸರ್, ಕೊಡಕ್ಕಾಗಲ್ಲ ಅಂತಂದ್ರೆ ಇಲ್ಲಿನ ಇರುವ ಒಂದು ಇಪ್ಪತ್ತಾರು ಜನಕ್ಕಾದ್ರೂ ರೇಷನ್ ಕಾರ್ಡ್ ಮತ್ತೆ ಆಧಾರ್ ಕಾರ್ಡ್ ಇರುವಂತ ಹಕ್ಕುಪತ್ರ ಅವ್ರಿಗಾದ್ರೂ ಕೊಡ್ಬೇಕಲ್ವಾ?
ಅಲ್ಲ ಸರಿ, ಆದ್ರೆ I agree.
ಅವ್ರಿಗೂ ಕೂಡ.
C, ಅದು ಕೇಳಿ ಅದನ್ನ. ಈಗ ಒನ್ ರೇಷನ್ ಒನ್ ನೇಷನ್ ಅಂತ ಇರುತ್ತೆ, ಮತ್ತೆ ಯಾಕಿರೋದು ಅದಕ್ಕೆ ಅಲ್ವಾ? ಅವ್ರು ಎಲ್ಲೋದ್ರು ಕೂಡ ತಗೋಬಹುದು ಮತ್ತೊಂದು ಅಂತೇಳಿ. Thank you Veeresh, but ಇದು ಬಹಳ ಗಂಭೀರವಾದಂತ ವಿಚಾರ. ಸಂಬಂಧ ಅಲ್ಲಿ ಲೋಕಲಿಸ್ಟ್ ಲೋಕಲೈಟ್ಸ್ಗಳು ಯಾರಾದ್ರೂ ಇದ್ರೆ ಅದ್ರ ಬಗ್ಗೆ ಗಮನ ಹರಿಸ್ಬೇಕ್ರಿ. ನೀವು ಎಲೆಕ್ಷನ್ ಸಂಬಂಧಪಟ್ಟಾಗಿ ಯಾರು ಎಂ ಎಲ್ ಎ ಇರ್ತಾರೆ, ಎಂ ಎಲ್ ಎ ಫಾಲೋವರ್ಸ್ ಇರ್ತಾರೆ, ಒನ್ ನೇಷನ್ ಒನ್ ರೇಷನ್ ಅಂತ ಇರುತ್ತೆ, ರೇಷನ್ ಕಾರ್ಡ್. ಆಮೇಲೆ ಸರ್ಕಾರಗಳು ಅರ್ಥ, ಅಲೆಮಾರಿಗಳು ಏನ್ ಮಾಡ್ಬೇಕು? ನೀವು ಪರ್ಮನೆಂಟ್ ಕಳೆದ್ರೆ ಮನೆ ಇದೆಯೋ ಇಲ್ಲ ಅವ್ರ ಹತ್ರ ಏನು ಕೂಡ, ಆದ್ರೂ ಕೂಡ ರೇಷನ್ ಕಾರ್ಡ್ಗಳು ಸಿಗ್ತಾ ಇಲ್ಲ ಅಂತ ಹೇಳುವಾಗ ಬಹಳ ದುಃಖ ಆಗುತ್ತೆ. ಸಂಬಂಧಪಟ್ಟವರು ಅದ್ರ ಬಗ್ಗೆ ಗಮನ ಹರಿಸಲಿ ಅಂತ ಹೇಳ್ತಾ ನಾವು ಕೂಡ ಅದನ್ನು ಸ್ವಲ್ಪ ಫಾಲೋ ಅಪ್ ಮಾಡುವಂತ ಪ್ರಯತ್ನಗಳನ್ನು ಮಾಡ್ತೀವಿ. ಇದು ಈ ಹೊತ್ತಿನ super three. ನಾಳೆ ಮತ್ತೆ ಸಿಗೋಣ, ನಮಸ್ಕಾರ. ಸಂಪರ್ಕದಲ್ಲಿ ವೀರೇಶ್, ಏಳು ವರ್ಷ ಆಯ್ತು, ಹತ್ತೊಂಬತ್ತು ಜನರಿಗೆ ಹಕ್ಕುಪತ್ರ ಸಿಗತ್ತೆ, ಉಳಿದವರಿಗೆ ಆ ರೇಷನ್ ಕಾರ್ಡ್ ಮತ್ತೊಂದು ಯಾವುದು ಇಲ್ಲ ಅಂತ ಹೇಳಿದಾಗ ಅದನ್ನು ಹೆಂಗ್ ಮಾಡಿಸೋದು? ಯಾರು ಅಲ್ಲಿ ಸ್ಥಳೀಯರಾಗಿ ಮಾಡ್ಲಿಕ್ಕೆ ಸಾಧ್ಯ ಇದೆ? ಏನ್ ಮಾಡಬಹುದು ನಾವು ರಿಪಬ್ಲಿಕ್ ಕನ್ನಡದಿಂದ?
jayaprakash shetty ಅವರೇ, ಏನಂದ್ರೆ ಅಲ್ಲಿ ಸುಮಾರು ಎಂಟು ವರ್ಷಗಳ ಕತೆ ಇದೆ. ಯಾಕಂದ್ರೆ ಅಲ್ಲಿ ಅಲೆಮಾರಿ ಜನಾಂಗದವರು ಸುಮಾರು ಎಂಟು ವರ್ಷಗಳಿಂದ ಕಾಲ ಇದೇ ರೀತಿಯಾದಂತಹ ಪರಿಸ್ಥಿತಿ ಎದುರಾಗಿದೆ. ಆದ್ರೆ ಅಲ್ಲಿನ ವ್ಯವಸ್ಥೆ ನೋಡ್ಬೋದು, ಒಂದ್ ಸಿ ಸಿ ರಸ್ತೆ ಮಾಡಿದ್ದಾರೆ, ಕರೆಂಟ್ ವ್ಯವಸ್ಥೆ ಇದೆ, ನೀರಿನ ವ್ಯವಸ್ಥೆ ಕೂಡ ಇದೆ. ಆದ್ರೆ ಇವ್ರಿಗೆ ಒಂದು ಸಮಸ್ಯೆ ಏನಂದ್ರೆ ಹಕ್ಕುಪತ್ರ ಕೊಡದೇ ಇರೋದು ಒಂದು ಸಮಸ್ಯೆ ಹೇಳ್ತಿದ್ದಾರೆ. ಆದ್ರೆ ಇಲ್ಲಿ ಸುಮಾರು ಒಂದು ಐವತ್ತಕ್ಕೂ ಹೆಚ್ಚು ಕುಟುಂಬಗಳು ಕೂಡ ಇಲ್ಲಿ ಗುಡಿಸಲು ಹಾಕೊಂಡು ಒಂದು ಜೀವನ ಕಟ್ಕೊಂಡಿದ್ದಾರೆ. ಆದ್ರೆ ಇಲ್ಲಿನ ಅಧಿಕಾರಿಗಳು ಮತ್ತೆ ಏನು ಇಲ್ಲಿನ ಬಹುತೇಕ ಅಧಿಕಾರಿಗಳು ಇವರಿಗೆ ರೇಷನ್ ಕಾರ್ಡ್ ಇಲ್ಲ, ಮತ್ತೆ ಒಂದ್ ಕಡೆ ನೆಲೆ ಊರಲ್ಲ, ಮತ್ತೆ ಬೇರೆ ಬೇರೆ ತಾಲೂಕುಗಳಿಂದ ಬೇರೆ ಬೇರೆ ರಾಜ್ಯಗಳಿಂದ ಬಂದು ಇಲ್ಲಿ ಗುಡಿಸಲು ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಅವರೆಲ್ಲರಿಗೂ ಕೂಡ ಕೊಡಕ್ಕಲ್ಲ. ಹೌದು ಸರ್, ಕೊಡಕ್ಕಾಗಲ್ಲ ಅಂತಂದ್ರೆ ಇಲ್ಲಿನ ಇರುವ ಒಂದು ಇಪ್ಪತ್ತಾರು ಜನಕ್ಕಾದ್ರೂ ರೇಷನ್ ಕಾರ್ಡ್ ಮತ್ತೆ ಆಧಾರ್ ಕಾರ್ಡ್ ಇರುವಂತ ಹಕ್ಕುಪತ್ರ ಅವ್ರಿಗಾದ್ರೂ ಕೊಡ್ಬೇಕಲ್ವಾ?
ಅಲ್ಲ ಸರಿ, ಆದ್ರೆ I agree.
ಅವ್ರಿಗೂ ಕೂಡ.
C, ಅದು ಕೇಳಿ ಅದನ್ನ. ಈಗ ಒನ್ ರೇಷನ್ ಒನ್ ನೇಷನ್ ಅಂತ ಇರುತ್ತೆ, ಮತ್ತೆ ಯಾಕಿರೋದು ಅದಕ್ಕೆ ಅಲ್ವಾ? ಅವ್ರು ಎಲ್ಲೋದ್ರು ಕೂಡ ತಗೋಬಹುದು ಮತ್ತೊಂದು ಅಂತೇಳಿ. Thank you Veeresh, but ಇದು ಬಹಳ ಗಂಭೀರವಾದಂತ ವಿಚಾರ. ಸಂಬಂಧ ಅಲ್ಲಿ ಲೋಕಲಿಸ್ಟ್ ಲೋಕಲೈಟ್ಸ್ಗಳು ಯಾರಾದ್ರೂ ಇದ್ರೆ ಅದ್ರ ಬಗ್ಗೆ ಗಮನ ಹರಿಸ್ಬೇಕ್ರಿ. ನೀವು ಎಲೆಕ್ಷನ್ ಸಂಬಂಧಪಟ್ಟಾಗಿ ಯಾರು ಎಂ ಎಲ್ ಎ ಇರ್ತಾರೆ, ಎಂ ಎಲ್ ಎ ಫಾಲೋವರ್ಸ್ ಇರ್ತಾರೆ, ಒನ್ ನೇಷನ್ ಒನ್ ರೇಷನ್ ಅಂತ ಇರುತ್ತೆ, ರೇಷನ್ ಕಾರ್ಡ್. ಆಮೇಲೆ ಸರ್ಕಾರಗಳು ಅರ್ಥ, ಅಲೆಮಾರಿಗಳು ಏನ್ ಮಾಡ್ಬೇಕು? ನೀವು ಪರ್ಮನೆಂಟ್ ಕಳೆದ್ರೆ ಮನೆ ಇದೆಯೋ ಇಲ್ಲ ಅವ್ರ ಹತ್ರ ಏನು ಕೂಡ, ಆದ್ರೂ ಕೂಡ ರೇಷನ್ ಕಾರ್ಡ್ಗಳು ಸಿಗ್ತಾ ಇಲ್ಲ ಅಂತ ಹೇಳುವಾಗ ಬಹಳ ದುಃಖ ಆಗುತ್ತೆ. ಸಂಬಂಧಪಟ್ಟವರು ಅದ್ರ ಬಗ್ಗೆ ಗಮನ ಹರಿಸಲಿ ಅಂತ ಹೇಳ್ತಾ ನಾವು ಕೂಡ ಅದನ್ನು ಸ್ವಲ್ಪ ಫಾಲೋ ಅಪ್ ಮಾಡುವಂತ ಪ್ರಯತ್ನಗಳನ್ನು ಮಾಡ್ತೀವಿ. ಇದು ಈ ಹೊತ್ತಿನ super three. ನಾಳೆ ಮತ್ತೆ ಸಿಗೋಣ, ನಮಸ್ಕಾರ.